ಅದೇನಾ ನಿಮ್ಮ ಲಾರಿ?
ಹೌದು ಸರ್. ಈಗ ಇದು ಟಾಪ್ ಹಾಕ್ಬೇಕು ಸರ್. ಇದಕ್ಕೆ ಟೆನ್ Wheeler ಸರ್ ಇದು.
ಹಾಂ, ಟೆನ್ ವೀಲ್ ಲಾರಿ
ಹ್ಞೂ ಇಪ್ಪತ್ತೆರಡು ಫೂಟ್ ಬರ್ತೈತೆ ಸರ್ ಅದು.
ಒಂದು ಲೆಂತ್ ಬರುತ್ತೆ.
ಒಂದು ಲೆಂತ್ ಕಟ್ ಆಗಂಗಿಲ್ಲ ಸರ್.
ಓ, ಕಟ್ಟಾಗಿಲ್ಲ.
ಅದು ಕಟ್ ಆಗಲಿಲ್ಲ ಅಂದ್ರೆ ಸ್ಟ್ರೆಂತ್ ಹಿಡಿದಿಲ್ಲ ಸರ್. ಅದಕ್ಕೆ ನಾವು ಹೆಂಗೆ ಬೆಂಡ್ ಮಾಡ್ತೀವಿ ಹಂಗೆ ಬೆಂಡ್ ಆಗುತ್ತೆ ಸರ್ ಅದು.
ಹಾಂ, ಹುಷಾರಮ್ಮ.
ಇಲ್ಲಿ ಬಿಟ್ಟು ಸರ್. ಹೌದಾ? ಇವೆಲ್ಲ ನೋಡ್ರಿ ಟಾಪ್ ಹೋಗಿರ್ತದೆ ಸರ್ ಇದು. ಇದೆಲ್ಲ ಟಾಪ್ ತೆಗೆದು ಟಾಪ್ ಹಾಕಿ ಕೊಡ್ಬೇಕು ಸರ್. ಮಳೆಗಾಲದಲ್ಲಿ ಸೋರ್ತಿರ್ತೈತಿ ಇಂತಲ್ಲಿ. ನಾನು ಗ್ಯಾರೇಜ್ ಬಿಟ್ಟು ಆಚೆ ಹೋದ್ರೆ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ ಬಂದಿರಬಾರ್ದು ಅವರು. ಇದ್ದ ಅಲ್ಲಿ ಮಟ್ಟ ಓಡಿಸೇ ಕಳಿಸ್ತೀನಿ ಸರ್ ನಾನು. ಕೈ ಕಾಲು ತೆರಿತಾವ ಸರ್ ಹತ್ಬೇಕಾದ್ರ ಇಳಿಬೇಕಾದ್ರ. ಈಗೇನಾಗಲ್ಲ ಸರ್ ಅದು. ನೈಟ್ ಲೈಟ್ ನೋಡ್ತೀವಲ್ಲ, ಮಂಜ ಮಂಜ ಹಾಕ ಸರ್, ಕೆಂಪಾಗ್ತಿರ್ತಾವ. ಮಾತ್ರೆ ಗೀತ್ರೆ ತಗೊಂಡು ಆಮೇಲೆ ಮಜ್ಜಿಗೆ ಇದು ಇದು ಹಾಕೊಂಡಿರ್ತೀವಿ ಸರ್ ರಾತ್ರಿಗೆ.
ಕೈಗೆ ಒಳಗಿಟ್ಕೊಂಬಿಟ್ರೆ
ಹೊಡ್ಕೊಂತೀವಿ ಸರ್. ಮತ್ತೊಮ್ಮೆ ಕೆಲಸದಾಗ ಆಗುದಲ್ಲ ಸರ್ ಅದು. ಎಲ್ಲ ಪರ್ಫೆಕ್ಟ್ ಅಂತ ಹೆಂಗಾಗುತ್ತೆ ಹೇಳಿ ಸರ್.
ಈಗ ನಮ್ಮ ಶಾರದಮ್ಮನವರ ಲಾರಿ ಬಾಡಿ ಕಟ್ಟುವ ವರ್ಕ್ಶಾಪ್ ಅಥವಾ ಫ್ಯಾಕ್ಟ್ರಿಗೆ ಹೋಗೋಣ ನಾವು. ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸರ್.
ಈ ಥರ ಗಾಡಿ ತಗೊಂಡು ಹೊಟ್ಬಿಡ್ತೀರಾ?
ಹೌದು ಸರ್. ಅಂದ್ರೆ ತುಂಬ ದೂರ ಇದೆ ಸರ್.
ಈಗ ನೀವು ಹಗಲು ರಾತ್ರಿ ಓಡಾಡ್ತೀರಲ್ಲ, ಗಾಡಿಲೇ ಓಡಾಡೋದು
ಹ್ಞೂ ಸರ್, ಗಾಡಿಲೇ ಓಡಾಡ್ತೀವಿ. ವೀರಭದ್ರ ದೇವ್ರ ಅದು ರೀ.
ಇದು?
ಹೌದು ರೀ, ಹೌದು sir.
ನೀವೇ ಬಾಡಿ ಕಟ್ಟೋ ಲಾರಿ? Wow, K twenty five C one zero one five, very nice.
ಹ್ಞೂ ಸರ್. ಹಾಂ,
ಹೆಂಗ್ ಗೊತ್ತಾಯ್ತು ನೀವು ಕಟ್ಟಿದ್ದೀರ ಅಂತ?
ಅಂದ್ರೆ ನನ್ನ ಓನರ್ ನಮಗೆ ಗೊತ್ತಲ್ಲ ಸರ್. ಅದು ಅದು ಹಲಿಗೇರಿ ಸರ್ ಅವರು, ಹತ್ತಿ ಮಿಲ್ಲರ್ ರೀ ಸರ್ ಅವರು.
ವೀರಭದ್ರೇಶ್ವರ ಲಾರಿ ಅವರು. ಹಾಂ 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 ಓಕೆ. ನಾಷ್ಟ ನಾಷ್ಟ
ಫೋರ್ not seven ಐತ್ರಿ ಸರ್, ಅದು ಮುಂದ್ಗಡೆ ಒಳಗೆ ಹಾಕ್ಬೇಕು ಸರ್. ಮಾವನ ಮಗ ಸರ್, ಮಗ ರೀ, ಮಗ ಆಗ್ಬೇಕು ಹ್ಞೂ.
ಸರ್ ನಮಸ್ತೆ ಸರ್.
ಅವ್ರು ನಮ್ಮ ಐದ್ನರ ಆಗ್ಬೇಕು ಸರ್.
ಸರ್ ನಮಸ್ಕಾರ ಸರ್.
ಅವನು ಮಗ ಆಗ್ಬೇಕು ಸರ್, ನಮ್ಮ ಮಾವನ ಮಗ. ಹ್ಞೂ ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದಾರೆ, ನನ್ನ ಜೊತೆ ಒಟ್ಟಿಗೆ ಕೆಲಸ ಮಾಡಿದ್ರು ಸರ್ ಆಗಿನ ಟೈಮಕ್ಕೆ.
ಓಕೆ.
ನಮ್ಮ ಯಜಮಾನ್ರು ಅವ್ರ ಕಾಕರ್ ತೀರ್ಕೊಂಡ್ಮೇಲೆ ನನ್ನಲ್ಲಿ ಸಪೋರ್ಟ್ ಆಗಿ ನಿಂತಾರ ಅವರು.
ಹ್ಞೂ ಹ್ಞೂ
ಹ್ಞೂ ಆಗ ಕೆಲಸ ಮಾಡ್ದಲ್ಲಿ ಇವರು ಅವರು ಅವರು ಇಲ್ಲೇ ನಾವೆಲ್ಲ ನಮ್ಮ ಸಂಬಂಧಿಕರು ಸರ್ ಎಲ್ಲರೂ ಇವರು.
ಹಾಂ ಓಕೆ.
ಅವ್ರು ಈ ಕೆಲಸ ಮಾಡ್ತಾರೆ, ನಾನು ಆ ಕೆಲಸ ಮಾಡ್ತೀನಿ ಸರ್ ಲಾರಿ.
ಹಾಂ, ಇದು ನಿಮ್ಮ ವರ್ಕ್ಶಾಪ್? ಇದು
ಇದು ನಾ ಇವ್ರದ್ದು ರೀ ಸರ್, ಅದು ನನ್ನ ವರ್ಕ್ಶಾಪ್ ಅದು.
ನಿಮ್ಮ ವರ್ಕ್ಶಾಪ್ನ ಅಲ್ಲಿ ನೋಡೋಣ ಬರ್ರಿ.
ಹ್ಞೂ ಸರ್. ಹ್ಞೂ
ಹಾಂ,
ಚೆಂಡು ಹೂವಿನ ಹಾರ ಹೇಳೀನಿ ಈಗ ಅಲ್ಲಿ ಒಂದು ನಿಮ್ಮ ಫೋನ್.
ಇದೇಮ್ಮ
ಹಾಂ ಇದೆ ಸರ್ ನನ್ನ ವರ್ಕ್ಶಾಪ್.
ಬೋರ್ಡು ಹೆಸರು?
ಬೋರ್ಡ್ ಇಲ್ರಿ ಸರ. ಹಾಗೆ ಬಾಯಿ ಮಾತಿಲಿಂದ ನಂದು ನನ್ನ ನೆನಪು ಇದೇ ಇದಾಗಿದೆ ಸರ್. ಅಲ್ಲಿ ಇಲ್ಲಿ ಮಗ್ಳೊಂದು ಗಿಡ ಇತ್ತು ಸರ್, ಹಿಂಗತಿ ಬೋರ್ಡ್ ಬರ್ದು ಹಾಕಿದ್ದೆ, ಬಿದ್ದು ಬಿಡು ಸರ್ ಇದ್ರ ಮೇಲೆನ.
ಹಾಂ ಹಾಂ,
ಅವಾಗ ಅದು ಬೋರ್ಡ್ ಹೋಗಿದ್ದು ಹೊಳ್ಳಿ ಬರೀ ಹಾಕ್ಲೇ ಇಲ್ಲ ಸರ್ ನಾನು.
ಬಟ್ ಜನಕ್ಕೆ ಹಾಗೆ ಗೊತ್ತಾಗುತ್ತೆ.
ಹಾಗೆ ಗೊತ್ತಾಗಿದೆ ಸರ್. ಯಾಕಂದ್ರೆ ನಂದು ವರ್ಕ್ಶಾಪ್ ಇರೋದು ನಂದೊಂದೇ ಗ್ಯಾರೇಜ್ ಸರ್ ಕೊಪ್ಪಳದಲ್ಲಿ. ಯಾವ ಲಾರಿ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ, ಇದು ನನ್ನೊಂದು.
ಸೊ ನೀವು ಒನ್ ಮೊದಲು ಒಬ್ಬರೇ ಇದ್ರಿ ಇಡೀ ಕೊಪ್ಪಳಕ್ಕೆ ಲಾರಿ ವರ್ಕ್ ಮಾಡೋರು
ಹೌದು ಸರ್, ಅವರು ವರ್ಕ್ ಮಾಡೋದು. ಇವ್ರು ವೆಡ್ಡಿಂಗ್ ಬಾಜು ಇದ್ದವ್ರು ವೆಡ್ಡಿಂಗ್ ಮಾಡ್ತಿದ್ರು, ನಾವು ಕಾರ್ಪೆಂಟ್ರ್ ಕೆಲಸ ಮಾಡಿ ವೆಡ್ಡಿಂಗ್ ಮಿಷನ್ ಸರ್ ಇದು.
ಇದು?
ಹೌದು ಸರ್.
ಓಕೆ,
ಇದು ನಾನು ಕಟ್ಟಿಗೆ ಕಟ್ ಮಾಡೋದಿಲ್ಲ, ಮೇಲಿಟ್ಟು ಕಟ್ಟಿಗೆ ಕಟ್ ಮಾಡ್ತೀನಿ.
Cutting machine.
ಹೌದು ಸರ್.
ಓಕೆ, ಕೊಡಿ. ನಾನು ಇವತ್ತು ನಾನೇ ನಿಮ್ಗೆ ಇವತ್ತು ಅಸಿಸ್ಟೆಂಟು ಕೊಡಿ.
ಇಲ್ಲ ಹಾಕ್ತೀನಿ ಹಾಕ್ತೀನಿ. ಹ್ಞೂ ಸರ್ ಅಂತ ತಕೊಂತ್ರಿ.
ಅಲ್ಲ, ಏನು ಮರ ಇದು? ಏನು ಜಾತಿ ಮರ ಇದು?
ಇದು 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 ಸೂಬ್ ಸೂಬಬಲ್ ಅಂತ ಬರ್ತದೆ ಸರ್. ಇದು ಸೂಬಬಲ್ ಅಂತ ಗಿಡ ಬರ್ತದೆ ಸರ್.
ಹಾಂ,
ಅದು ಅದ್ರ ವೇಟ್ ಲೆಸ್ಟ್ ಇದೆ ಸರ್ ಅದು.
ಲಾರಿಗೆ. ಹಾಂ,
ಆ ವೇಟ್ ಲೆಸ್ಟ್ ಮಾತ್ರ ಉಪಯೋಗ ಮಾಡ್ಬೇಕು. ಅದು ವೇಟ್ ಇದ್ರೆ ನಡೆಯೋದಿಲ್ಲ, ಅದಕ್ಕೆ ಸ್ಟ್ರಾಂಗ್ ಇರ್ಬೇಕು ಸರ್.
ವೆಯ್ಟ್ಲೆಸ್ ಇರಬೇಕು, ಸ್ಟ್ರಾಂಗ್ ಇರಬೇಕು.
ಇದು ಆ್ಯಂಗ್ಲರ್ ಕೈಯಲ್ಲಿ ಹ್ಯಾಂಡ್ ಹ್ಯಾಂಡ್ ಕಟ್ಟಿಂಗ್ ಸರ್. ಇದು ಕೈಯಲ್ಲಿ ಹಿಡಿದು ಕಟ್ಟಿಂಗ್ ಮಾಡೋದು. ಇದು ಡ್ರಿಲ್ಲಿಂಗ್ ಮಿಷನ್ ಸರ್. ಇದು ಹೋಲ್ ಹಾಕ್ದು, ಇದು ಲಾರಿಗಳಿಗೆ ಹೋಲ್ ಹಾಕ್ತೀವಲ್ಲ, ಹೋಲ್ ಹಾಕೋದು.
ಹಾಂ ಹಾಂ
ಆಮೇಲೆ ಇವೆಲ್ಲ ನಮ್ಮ ಸಾಮಾನು ಸರ್.
ಹಾಂ,
ನಟ್ಟು ಬೋಟು ಟೈಟ್ ಮಾಡೋದು ಇವೆಲ್ಲ.
ಎಲ್ಲ ಇರುತ್ತೆ ಒಂದು ಸೆಟ್ಟು.
ಹೌದು ಸರ್.
ಓಕೆ,
ಹಲಿಗೆಗಳನ್ನ ಹಾಕಿ ಟೈಟ್ ಮಾಡೋದು ಸರ್ ಇದು.
ಹಲಗೆಗಳು.
ಹಾಂ, ಹಿಂಗೆ ಹಾಕಿ ಟೈಟ್ ಮಾಡೋದು ಇದು.
ಹಾಂ, ಓಕೆ.
ಹ್ಞೂ ನಂಗೆ ನಾನು ಅದಕ್ಕೆ ನಾನು ಅನ್ನೋದು ಏನು ಸರ, ನನಗೊಂದು ಸಣ್ಣದಾಗಿ ಒಂದು ಮೂರು ಲಕ್ಷ ಅಥವಾ ಐದು ಲಕ್ಷ ಲೋನ್ ಆದ್ರೆ ಗೌರ್ಮೆಂಟ್ಲಿದ್ದ ನಾನು ಇದು ವರ್ಕ್ಶಾಪು ಈಗ ಟೆಕ್ನಿಕಲ್ ಏನೀಗ ನಾವು ಇದು ಮಿಷನ್ ಹಚ್ಚಿ ಚಾಲೂ ಮಾಡ್ಬೇಕು ಸರ.
ಹಾಂ,
ಅದಕ್ಕೆ ಆ ಥರ ಇಲ್ಲ, ಅದು ಟೆಕ್ನಾಲಜಿನೇ ಬಂದಿದೆ ಸರ್. ಈಗ ಅದು ಇಂಪ್ರೂವ್ಮೆಂಟ್ ಬಂದಿದೆ ಅದರಲ್ಲಿ.
ಹ್ಞೂ,
ಅದನ್ನು ತೊಗೊಂಡು ಇನ್ನೊಂದು ಸ್ವಲ್ಪ ಮುಂದುವರ್ಸ್ಬೇಕಂತಾರೆ ನನಗೆ ನನ್ನ ಇದು ರೀ.
ಎಷ್ಟು ಮಷೀನು?
ಅದು ಒಂದು ಲಕ್ಷ ಎಂಬತ್ತು ಸಾವಿರ ಐತೆ ಸರ್. ಅದು ಬುಧ ಇದರಲ್ಲಿ ಪುಣಾದಲ್ಲಿ ಸಿಗುತ್ತೆ ಸರ್ ಅದು.
ಹಾಂ ಹಾಂ
ಅದಕ್ಕೆ ಆ ಥರ ಮಿಷನ್ ಹಾಕ್ಬೇಕು. ನನಗೇನೋ ಗೌರ್ಮೆಂಟ್ಲಿದ್ದ ಹೆಲ್ಪ್ ಆತಂದ್ರೆ ಚೆನ್ನಾಗಿರ್ತಂತ ಸರ್.
ಹಾಂ. ಸೊ ಮೆಷಿನ್ಸ್ ಎಲ್ಲ ನೀವು ಅಪ್ಡೇಟ್ ಮಾಡ್ಬೇಕು.
ಹೌದು ಸರ್, ಹೌದು. ಈಗ ಅದೆಲ್ಲ ಹಳೇದೆ ಸರ್ ಇದೆಲ್ಲ.
ಹಳೆ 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 ಟೆಕ್ನಾಲಜಿ.
ಹ್ಞೂ, ಹಳೆ ಟೆಕ್ನಾಲಜಿ. ಈಗ ನಾವೆಲ್ಲ ಎತ್ತಿ ಬಾಯಿ ಕೊಡ್ಬೇಕು ಸರ್ ಅದಕ್ಕೆಲ್ಲ.
ಓಕೆ. ಹಾಂ ಹಾಂ,
ಈಗ ಬಂದಿದ್ದಂತ ಹಾಗಲ್ಲ, ಸುಮ್ಮನೆ ಒಂದು ಲೇಬರ್ ಕೈ ಕೊಟ್ಟಿದ್ರೆ ಅದು ತನ್ನ ಕೆಲಸ ತಾನು ಮಾಡಿಸಿಬಿಡ್ತೈತೆ. ಆ ಥರ ಎಲ್ಲ ಟೆಕ್ನಾಲಜಿ ಬಂದಿದೆಯಲ್ಲ, ಆ ಥರ ಮಾಡಿ ಮುಂದೆ ಹಾಕೋಬೇಕು ಅನ್ನೋದೊಂದು ಐತಿ ಸರ್ ನನಗೆ.
ಓಕೆ. ಎಷ್ಟು ಬೇಕು ಟೋಟಲ್ ಎಲ್ಲ ಸೇರಿ
ಟೋಟಲ್ ಒಂದು ಐದು ಲಕ್ಷ ಆದ್ರೆ ನನಗೆಲ್ಲ ಇಲ್ಲಿ ಕೆಲಸ ಸಾಮಾನು ಸಾಗತ್ತೆ.
ಆಗುತ್ತೆ?
ಹ್ಞೂ ಸರ್, ಕಟ್ತೀವಿ ಸರ್, ಅದರಲ್ಲಿದ್ದ ಕಟ್ತೀವಿ ಸರ್.
ಸೊ ಅದು ಲೋನ್ ಕಟ್ತೀರಿ?
ಧೂಳ ಬರುತ್ತೆ, ಡಸ್ಟ್ ಬರುತ್ತೆ ನೋಡಿ ಸರ್. ಈಗೆಲ್ಲ ನಾವಿಲ್ಲೇ ಕಟ್ ಮಾಡ್ತೀವಿ. ಅದು ಹಾಗಲ್ಲ ಸರ್, ಅಲ್ಲೇ ಒಯ್ದು ಕಟ್, ಲಾರಿಯಲ್ಲಿ ಒಯ್ದು ಕಟ್ ಮಾಡೋಂಥ ಮಿಷನ್ ಬಂದಿದೆ ಸರ್.
ಓ, ಅದಾದ್ರೆ
ಅಲ್ಲೇ ಅಲ್ಲೇ ಸ್ಟೇ ಸೈ ಸೈಜ್ ತೊಗೊಂಡು ಅಲ್ಲೇ ಇಟ್ಟು ಕಟ್ ಮಾಡಿ, ಈ ಥರ ಸೈಜ್ ತೊಗೊಂಡು ನಾವು ಅದು ಟೇಪ್ ತೊಗೊಂಡು ಅಳತೆ ತೊಗೊಂಡು ಅಲ್ಲೇ ಇಟ್ಟು ಅಲ್ಲೇ ಕಟ್ ಮಾಡೋದು.
ಟೇಪು
ಇಲ್ಲಿ ಆ ಇದನ್ನ ತೊಗೊಂಬಂದ್ರೆ ಇಲ್ಲಿ ಕಟ್ ಮಾಡಿ ಮತ್ತೆ ಮೇಲೆ ಹತ್ತಿ ತೊಗೋಬೇಕಾಗತ್ತೆ.
ಹೊತ್ಕೊಂಡು ಹೋಗಿ ಹೊತ್ಕೊಂಬಂದು.
ಹ್ಞೂ ಸರ್, ಹಾಗೆ ಆಗತ್ತಲ್ಲ, ಹಾಗಾಗೋದು ಬೇಡ ಅನ್ನೋದು ನನಗೆ.
ಸೊ ಈಗ ಇದನ್ನ ಲಾರಿಗೆ ಹಾಕ್ತೀರಾ?
ಹೌದು ಸರ್. ಇದು ಸೈಡ್ ಬರ್ತದೆ ಸರ್, ಇದು ಸೈಡ್ ಪೀಸ್.
ಸೈಡ್ ಪೀಸ್ ಅದೇನಾ ನಿಮ್ಮ ಲಾರಿ?
ಹೌದು ಸರ್.
ಈಗ ಅದು ರಿಪೇರಿಗೆ ಬಂದಿದೆಯಾ?
ಇಲ್ಲಿ ಬಂದಿದ್ದು ಇಲ್ಲಿ ಕಡಿಮೆ ಆಗಿದಿಲ್ಲ ಸರ್, ಹಂಗಾಗಿ ಇಲ್ಲಿ ನಿಂತಿಲ್ಲ ಸರ್.
ಹಾಂ ಹಾಂ
ಹಾಂ, ತುಂಬ ಕಡಿಮೆ ಆಗಿದೆ ಸರ್. ಅದ್ರಾಗ ಭಾನುವಾರ ಇವತ್ತು ವಾಗಿನ ಚಾಲೂ ಆಗಿದೆಯಲ್ಲ ಸರ್.
ಹಾಂ. ವಾಗಿನ ರೈಲ್ವೆ ವಾಗನ್ನು ಹೋಗ್ತಾ ಇದ್ವಲ್ಲ.
ಹಾಂ, ಈಗ ಅಲ್ಲಿ ಬರುವಾಗ ನೋಡಿದ್ರಲ್ಲ ನೀವು, ಹಂಗಾಗಿ ಕಡಿಮೆ ಆಗಿದೆ ಸರ್ ಈಗ.
ಓ, ಇವತ್ತು ಅವರೆಲ್ಲ ಬ್ಯುಸಿ ಲಾರಿಯವರು.
ಹಾಂ ಹೌದು, ಹಂಗಾಗಿ ಕೆಲಸ ಬಿಡ್ತಾ ಇಲ್ಲ.
ಹಾಂ ಹಾಂ.
ಹ್ಞೂ,
ಈಗ ಈ ಲಾರಿಗೆ ಏನು ವರ್ಕ್ ಮಾಡ್ಬೇಕು ನೀವು?
ಈಗ ಇದು ಟಾಪ್ ಹಾಕ್ಬೇಕು ಸರ್. ಇದಕ್ಕೆ ಟಾಪ್ ಮೇಲ್ದು ಸೋರ್ತಿದೆ ಸರ್, ಅದು ಹಾಕ್ಬೇಕು.
ಹಾಂ ಹಾಂ. ಹ್ಞೂ
ಹ್ಞೂ,
ಹ್ಞೂ. ಏನು ಇದು ಬಾಂಬೆ ಲಾರಿ ಅಂತೀವಿ ನಾವು ಚಿಕ್ಕ ಹುಡುಗರಿದ್ದಾಗ.
ಮ ಬಾಂಬೆ ಲಾರಿ ಅಂತ ಸರ್.
ಹಾಂ
ಈಗಲೇ ಐತಲ್ಲ, ಈ ಹಲಿಗೆ ಹಾಕ್ಬೇಕು ಸರ್.
ಹಾಂ
ಇಲ್ಲಿದ್ದ ಇದನ್ನ ಕಟ್ ಮಾಡಿ ಇವು ಬೋಟ್ ತೆಗೆದು ಇವು ಹಾಕ್ಬೇಕು ಸರ್ ಇವು.
ಹಾಂ. ಸೊ ಈಗ ಈ ಹಲಗೆ ಹೋಗ್ಬಿಟ್ಟಿದೆ ಇದು, ಹೇಗೆ ತೂತಾಗ್ಬಿಟ್ಟಿದೆ ಅಂತ?
ಹೌದು ಸರ್, ಹೋಗಿದೆ. ಯಾಕಂದ್ರೆ ಇದು ವಾಗಿನ ಇದು ಮೆಕ್ಕೆಜೋಳ ಹೇರ್ತಾರಲ್ಲ ಸರ್, ಆ ಮೆಕ್ಕೆಜೋಳ ಇದು ಕಿಂಡಿಯಲ್ಲಿ ಬೀಳ್ತೈತೆ ಸರ್.
ಹಾಂ. ಹೋ ಹೋ, ಮೆಕ್ಕೆಜೋಳ. ಹಾಂ,
ಸೋರ್ತೈತಲ್ಲ, ಅಲ್ಲಿ ತೂಕಕ್ಕೆ ಹೋದ್ರೆ ಕಡಿಮೆ ಬರ್ತೈತಿ.
ಓಕೆ.
ಇದು ಒಂದಂತಲ್ಲ, ಹಿಂಗೆ ಹೋದ್ವಂದ್ರೆ ಪೂರ್ಣ ಹೋದ್ವಂದ್ರೆ ಸುಮಾರು ಕೆ ಜಿ ಕಡಿಮೆ ಆಗ್ಬಿಡ್ತೈತಿ.
ಅರ್ಧನೇ ಹೋಗ್ಬಿಡುತ್ತೆ, ಒಂದು ನೂರು ಕಿಲೋಮೀಟ್ರ್ ಅಂದ್ರೆ ಅರ್ಧ ಹೋಗ್ಬಿಡುತ್ತೆ.
ಹಾಗಾಗಿ ಇಷ್ಟ ಅಲ್ಲಿಗೆ ಕಟ್ ಮಾಡಿ ಹಾಕ್ಬೋದು ನಾವು.
ಓಕೆ. ಯಾರು ತೂತು ಮಾಡಿದ್? ಹೇಗೆ ಯಾಕೆ ತೂತಾಯ್ತು ಇದು?
ಈಗ ಅದು ಬೋಟ್ ನಟ್ಟು ಬೋಟ್ ಹಾಕಿರ್ತೀವಲ್ಲ ಸರ್, ಅದು ಕಟ್ಟಾಗಿರ್ತೈತಲ್ಲ, ಸೋತಾಗಿರ್ತದೆ ಸರ್.
ಹಾಂ, ಸೊ ಈಗ ನಿಮಗೆ ಒಂದು ಎರಡು
ಹಾಂ, ಅಂದ್ರೆ ಇದು ಏಕ ಬರುತ್ತೆ ಸರ್, ಅಲ್ಲಿದ್ದ ಹಿಡಿದು ಇಲ್ಲಿ ಮಟ್ಟ ತೆಗೆದು ಹಾಕ್ಬೇಕು ಸರ್ ನಾವು.
ಹ್ಞೂ ಫುಲ್ ಮೂರು ಪೀಸ್ ತೆಗಿಬೇಕೀಗ.
ಹೌದು ಸರ್.
ಹಾಂ, ಸೊ ಇದು ಹೊಸ ವರ್ಕ್ ಅಲ್ಲ, ರಿಪೇರಿ ವರ್ಕು, ರಿಪೇರಿ ವರ್ಕು.
ಹೌದು, ರಿಪೇರಿ ವರ್ಕ್ ಸರ್ ಇದು. ಹ್ಞೂ
ಸೊ ನೀವು ಬೈ ಚಾನ್ಸ್ ಇದು ಫುಲ್ ಕಟ್ಟೋದಾದ್ರೆ ಕಟ್ಬಿಡ್ತೀರಾ?
ಹಾಂ, ಪೂರ್ತಿ ಫುಲ್ ಕಟ್ಟಿದ್ರೆ ಕಟ್ಟಿಬಿಡ್ತೀವಿ ಸರ್.
ಫುಲ್ ಕಟ್ಟಕ್ಕೆ ಎಷ್ಟು ದಿನ ಬೇಕಿದು?
ಇದು ಮೂ ಒಂದೂವರೆ ಎರಡು ತಿಂಗಳು ಬೇಕು ಸರ್. ಇದು ಎರಡು ತಿಂಗಳು ಬೇಕು ಸರ್.
ಎರಡು ತಿಂಗಳು. ಬರೀ ಚಾಸಿ ತಂದು ಬಿಡ್ತಾರೆ.
ಹೌದು, ಚಸಿ ತಂದು ಬಿಡ್ತಾರೆ ಇಲ್ಲಿದ್ದ.
ಹಾಂ, ಈಗ ಇದು ಚಾಸಿ ಅಂದರೆ ಇದು ಕಬ್ಬಣದ್ದು.
ಇದು ಇಲ್ಲಿ ಇವು ಹಾಂ, ಇದು ಅದಷ್ಟೇ ತರ್ತಾರೆ ಸರ್.
ಓಕೆ,
ಆಮೇಲೆ ಇದನ್ನು ಹಾಕ್ಬೇಕು ಸರ್ ನಾವು.
ಏನದು
ಇದು ಭೀಮ್ ಅದ ಸರ್. ಇದು ಇಲ್ಲಿದ್ದ ಅಲ್ಲಿ ಮಾಡಿ ಎಂಟು ಫುಟ್ ಇರ್ತೈತೆ ಸರ್ ಇದು.
ಇದು?
ಹಾಂ, ಏಳುವರೆ ಎಂಟು ಫುಟ್ ಬರ್ತೈತೆ ಸರ್ ಇದು.
ಹ್ಞೂ
ಇಂಥವು ಹನ್ನೆರಡರ ಹನ್ನೊಂದು ಹಾಕ್ಬೇಕು ಸರ್ ಇಲ್ಲಿದ್ದ ಪೂರ್ಣ.
ಹಾಂ ಹಾಂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅದ ಸರ್ ಇದು.
Okay, ಹಾಂ, Ten wheel lorry.
To ಹನ್ ten Wheeler sir ಇದು. ಹ್ಞೂ, ಇಲ್ಲಿದ್ದ ಹನ್ನೆರಡು ಇವು ಭೀಮ್ ಹಾಕ್ಕೊಂಡು ಸರ ಇವು ಎಂಗ್ಲ ರೆಡಿ ಮಾಡ್ಕೋಬೇಕು.
ಹಾಂ ಹಾಂ,
ಆಮೇಲೆ ಇದು ಏಕ ಒಂದು ಪೂರ್ತಿ ಬರ್ತೈತಿ, ಇಪ್ಪತ್ತೆರಡು ಫುಟ್ ಬರ್ತೈತೆ ಸರ್ ಅದು ಒಂದು ಲೆಂತ್.
ಕಬ್ಬಣದ ಆ್ಯಂಗಲ್ ಒಂದು ಲೆಂತ್ ಬರುತ್ತೆ. ಹಾಂ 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 ಓಕೆ.
ಅದರಲ್ಲಿ ಫೋಲ್ಡಿಂಗ್ ಮಾಡಿ ವೆಲ್ಡಿಂಗ್ ಮಾಡ್ಕೋಬೇಕು ಸರ್ ನಾವು. ಅಲ್ಲಿ ವೆಲ್ಡಿಂಗ್ ಮಾಡ್ಕೊಂಬಂದು ಫಿಟ್ ಮಾಡ್ಬೇಕು. ಹ್ಞೂ, ಹನ್ನೆರಡು ಆ್ಯಂಗ್ಲರ್ನ ಈ ಸೈಡ್ ಆ್ಯಂಗ್ಲರ್ ಆ ಸೈಡ ಇದು ಹಾಕೊಂಡಿದ್ಮೇಲೆ ಸರ, ಇದು ಹಾಕೊಂಡಿದ್ಮ್ಯಾಗ ಈ ಬೀಮ್ ಹಾಕೊಂತೀವಿ ಸರ.
ಹ್ಞೂ ಹ್ಞೂ
ಇವು ರೆಡಿ ಮಾಡಿ ಇಟ್ಕೊಂತೀವಿ ಸರ ಸೈಜಿಗೆ. ಆಮೇಲೆ ಇದನ್ನ ಹಾಕೋಬೇಕು.
ಹ್ಞೂ
ಇದು ಇಪ್ಪತ್ತೆರಡು ಹನ್ನೆರಡು ಫುಟ್ ಬರ್ತದೆ ಸರ್ ಇದು.
ಹಾಂ, ಒಂದೇ ಪೀಸ್ ಇರಬೇಕು.
ಅಲ್ಲಿದ್ದ ಪೂರ್ಣ ಒಂದು ಲೆಂತ್ ಇರ್ತದೆ ಸರ್. ಕಟ್ ಹಾಕ್ ಒಂದೇ ಪೀಸ್ ಇರ್ಬೇಕು, ಕಟ್ ಆಗಂಗಿಲ್ಲ ಸರ್ ಅದು.
ಓ, ಕಟ್ಟಂಗಾಗಿಲ್ಲ.
ಕಟ್ ಆಗಲಿಲ್ಲ ಅಂದ್ರೆ ಸ್ಟ್ರೆಂತ್ ಹಿಡಿದಿಲ್ಲ ಸರ್ ಅದಕ್ಕೆ.
ಓಕೆ, ಕಟ್ ಪೀಸ್ ಹಾಕಿದ್ರೆ ಆಗಲ್ಲ.
ಕಟ್ ಪೀಸ್ ಅಲ್ಲ ಇದು ಇಲ್ಲಿ ಸಿಗೋದಿಲ್ಲ ಸರ್ ನಮ್ಮಲ್ಲಿ.
ಹ್ಞೂ
ಯಾಕೆ ತುಂಬ ಲೆಂತ್ ಇದ್ದಿದ್ದು ಬೇಕಲ್ಲ ಸರ್.
ಹೌದು, ಉದ್ದ ಮರ ಬೇಕು.
ಹುಬ್ಳಿಯಲ್ಲಿ ಸಿಗುತ್ತೆ ಸರ್ ಇದು.
ಹಾಂ
ಕುಣ್ಕಲ್ ಕ್ರಾಸ್ನಲ್ಲಿ ಸಾಮಿಲ್ ಅದಾವಲ್ಲ ಅಲ್ಲಿ ಸಿಗುತ್ತೆ, ಬೆಳಗಾವದಲ್ಲಿ ಸಿಗುತ್ತೆ.
ಹಾಂ ಹಾಂ
ಮತ್ತೆ ಇಂಥ ಲಾರಿ ಯಾವ ಆ ಕಡೆಯಿಂದ ಬರುವಾಗ ನಾವು ಕಟ್ ಮಾಡ್ಕೊಂಡು ಹಾಕೊಂಡ್ ಬರ್ಬೇಕು ಸರ್ ಇದನ್ನು.
ಓಕೆ.
ಅದನ್ನ ತೊಗೊಂಬಂದು ಇದನ್ನ ಹಾಕಿ ವೀಲ್ ಕ್ಲ್ಯಾಂಪ್ ಹಾಕ್ಬೇಕು ಸರ್ ಇಲ್ಲಿಗೆ.
ಯಾವ ಕ್ಲ್ಯಾಂಪು?
ಇಲ್ಲಿದೆ ನೋಡ್ರಿ ಸರ್ ವೀಲ್ ವೀಲ್ ಕ್ಲ್ಯಾಂಪ್ ಅಂತಂದು.
ಹ್ಞೂ
ಇಂಥವು ಹನ್ನೆರಡು ವೀಲ್ ಕ್ಲ್ಯಾಂಪ್ ಹಾಕ್ಬೇಕು ಸರ್ ನಾವು.
ಹ್ಞೂ ಹ್ಞೂ
ಇಲ್ಲದ ನೋಡ್ರಿ, ಇದನ್ನ ನಮ್ಮಲ್ಲೇ ರೆಡಿ ಮಾಡ್ಕೊಂತೀವಿ ಸರ್ ನಾವು.
ಇದು ಇವು ಇದು ಕ್ಲ್ಯಾಂಪು.
ಹಾಂ, ಆ ಕ್ಲ್ಯಾಂಪ್ ಸರ್, ಆ ಕ್ಲ್ಯಾಂಪ್ ಹನ್ನೆರಡು ಅಲ್ಲಿದ್ದು ನೋಡ್ರಿ, ಅಲ್ಲಿದ್ದು ಹಾಕೊಂತ ಬಂದಿ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವು ಹನ್ನೆರಡು ವೀಲ್ ಕ್ಲ್ಯಾಂಪ್ ಹಾಕ್ಕೊಂಡು ನಂತರ ಇದು ಫಿಟ್ ಮಾಡಿದ ಮೇಲೆ ಇವು ಜಂತಿ ಹಾಕೊಂತೀವಿ ಸರ್ ನಾವು.
ಇವು ಇದು ವುಡ್ಡು.
ಹ್ಞೂ, ಇದು ಫಿಟ್ ಆಗದ್ಮೇಲೆ ಇವನ್ನೆಲ್ಲ ಹಾಕಿ ಫಿಟ್ ಮಾಡ್ತೀವಿ ಸರ್ ಫಸ್ಟ್.
ಹಾಂ ಹಾಂ ಹಾಂ,
ಆಮೇಲೆ ಇವನ್ನ ಹಾಕೊಂತೀವಿ. ಇವನ್ನ ಹಾಕೊಂಡಿದ್ಮೇಲೆ ಇಲ್ಲಿ ಹಲಿಗೆ ಅದ ನೋಡಿ ಸರ್ ಇಲ್ಲಿ.
ಒಳಗೆ ಹತ್ತನಾ?
ಹಾಂ, ಹತ್ತಿ ಸರ್, ಹತ್ತೀನಿ ಸರ್ ನಾನು, ನಾವೇ ಹತ್ತೀವಿ ಸರ್.
ಈಗ ಹತ್ತಿರ ಆಯ್ತಾ? ನೀವೇ ಸೀರೆ ಉಟ್ಕೊಂಡು ಹೆಂಗೆ?
ಹೌದು ಸರ್, ಹತ್ತೀನಿ ನೋಡಿ ಸರ್.
ಮ್ಯಾಜಿಕ್. ಹಾಂ
ಇಲ್ಲ ಅದ ನೋಡಿ ಸರ್, ಮ್ಯಾಗ ಹತ್ತಿ ಸರ್, ಹತ್ತಿ ಸರ್, ಹತ್ತಿ ಹತ್ತಿ
ಹಾಂ, ಹತ್ಲಾ? ಹೆಂಗೆ ಹತ್ತೋದು ನೀವು? ಸುಲಭವಾಗಿ ಹತ್ಬಿಟ್ರಿ.
ಬನ್ನಿ ಸರ್, ಬನ್ನಿ
ಬರಲಾ? ಯಪ್ಪ,
ಬನ್ನಿ. ಹಾಂ, ಹಂಗೆ ಡ್ರೆಸ್ ಹಾಕೊಂಬರ್ತೀವಿ ಸರ್ ಈಗ ನಾವು. ಇದು ಏಕೈತೆ ನೋಡಿ ಸರ್ ಇಲ್ಲಿದ್ದ.
ಇದು ಒಂದೇ ಪೀಸ್ ನೋಡಿ ಇದು
ಹೌದು. ಹ್ಞೂ, ನಾವು ಹೆಂಗೆ ಬೆಂಡ್ ಮಾಡ್ತೀವಿ ಹಂಗೆ ಬೆಂಡ್ ಆಗುತ್ತೆ ಸರ್ ಅದು, ಕಟ್ಟಾಗಲ್ಲ ಸರ್ ಅದು.
ಕಟ್ಟಾಗಲ್ಲ. ವಾವ್.
ಸಿಲ್ ಅದನ್ನೇ ಉಪಯೋಗ ಭಾಳ ಮಾಡುತ್ತೆ ಸರ್.
ಸೊ ಇದಾಗಿ ಇದನ್ನ ಪ್ಲಾಟ್ಫಾರ್ಮ್ ಹಾಕೊಂಡ್ರೆ ಹಾಕೊಂಡು ಸೈಡ್ ಹಾಕೋದಾ?
ಹಾಂ, ಪ್ಲಾಟ್ಫಾರ್ಮ್ ಹಾಕೊಂಡು ಸರ್, ಸೈಡ್ ಹಾಕು ಸರ್ ಅದು. ಅಂದ್ರೆ ಹಾಂ, ಈ ಮರ ಈ ಮರ ಒಂದು ಆದ್ರೆ ಸೈಜ್ ಒಂದೇ ಅಲ್ಲ ಸರ್.
ಹಾಂ, ಇವು ಇವೆಲ್ಲ ಒಂದೇ ಮರನಾ? ಈ ಮರ ಈ ಮರ. ಹಾಂ, ದೀಡ್ ಇಂಚ್ ಅಂದರೆ ಒಂದೂವರೆ ಇಂಚು, ಒಂದು ಇಂಚ್ ಮರ.
ಇದು ದೀಡ್ ಇಂಚ್ ಬರುತ್ತೆ ಸರ್ ಇದು, ಒಂದೂವರೆ ಇಂಚ್. ಇದು ಒಂದು ಇಂಚು ಹಾಕ್ಬೇಕು ಸರ್. ಅಂದ್ರೆ ವೇಟ್ಲೆಸ್ಟ್ ಬೇಕಲ್ಲ ಇದು ಸೈಡ್, ಹಂಗಾಗಿ ಒಂದು ಇಂಚಿಗೆ ಮರ ಕಟ್ ಮಾಡ್ಬೇಕ್ರಿ ಇದು ನಾವು.
ಹಾಂ ಹಾಂ, ಒಂದು ಇಂಚು.
ದಪ್ಪಕ್ಕೆ ಒಂದೇ ಇಂಚ, ಇದಕ್ಕೆ ದೀಡ್ ಇಂಚ್ ಕಟ್ ಮಾಡ್ತೀವಿ.
ಓಕೆ. ಆಮೇಲೆ ಇದಕ್ಕೆ ಈ ಕಬ್ಬಿಣದ
ಹಾಂ, ಆ್ಯಂಗ್ಲರ್ ಹಾಕಿ ನಟ್ಟು ಬೋಟ್ ಹಾಕ್ತೀವಿ. ನಟ್ಟು ಬೋಟ್ ತಂದಿನಲ್ಲ ಸರ್, ಇವು ನಟ್ಟು ಬೋಟ್ ಹಾಕೊಂಡು ಸ್ಟಾರ್ಟ್ ಮಾಡು.
ಹಾಂ, ಹಾಕಿ ಟೈಟ್ ಮಾಡೋದು. ಆಮೇಲೆ ಇವೆಲ್ಲ ಇವು ಈಗ ಈ ಕೊಕ್ಕೆಗಳೆಲ್ಲ ಹಾಕ್ಬೇಕು.
ಹಾಂ, ಇವು ಕೊಕ್ಕೆಗಳು ಹಾಕ್ಬೇಕು ಸರ್. ಆ ಡ್ರಿಲ್ಲಿಂಗ್ ಮಿಷನ್ ನೋಡಿದೀವಲ್ಲ, ಆ ಡ್ರಿಲ್ಲಿಂಗ್ ಮಿಷನ್ ಇಲ್ಲಿ ಹಾಕ್ಬೇಕು ಸರ್.
ಹಾಂ, ಹಾಕ್ತೀರಾ?
ಹ್ಞೂ ಹೌದು.
ಒಂದು ಲಾರಿ ರೆಡಿ.
ಈ ಬಿಸಿಲಾಗ ಇವೆಲ್ಲ ಸಿ ಇವೆಲ್ಲ ಸೀಟ್ ಹೊಡಿತೀವಿ, ಇವೆಲ್ಲ ಹೊಡಿಬೇಕು ಸರ್. ಎಲ್ಲ ಹೋಗಿದೆ ನೋಡಿ, ಇವೆಲ್ಲ ಹೋಗ್ಬೇಕು.
ಹಾಂ
ಮತ್ತು ಮ್ಯಾಗಲ್ದ ಟಾಪ್ ಹೋಗಿರ್ತದೆ ಸರ್, ಟಾಪ್ ಹೊಡಿಬೇಕು.
ಹಾಂ, ಹತ್ಬಿಡ್ತೀರಾ ಈಗ ಅದನ್ನು?
ಹ್ಞೂ ಸರ್, ಇಲ್ಲ ಎತ್ತೀವಲ್ಲ ಸರ್, ಹಿಂಗೆ ಹೀಗೆ ಮಾಡಿ ಹತ್ತು ಸರ್.
ಹೆಂಗೆ ಹತ್ತೀರಾ? ಹಾಂ, ಹುಷಾರಮ್ಮ.
ಇಲ್ಲಿ ಬಿಟ್ಟು ಸರ್. ಹೌದಾ?
ಸರಿ, ಹಾಂ ಹೇಳಿಮ್ಮ.
ಇವೆಲ್ಲ ನೋಡ್ರಿ ಟಾಪ್ ಹೋಗಿರ್ತದೆ ಸರ್. ಇದು ಮಳೆಯಲ್ಲಿ ಹೋಗ್ಬಿಟ್ಟಿರ್ತೈತಿ.
ಓಹೋ, ಓಕೆ.
ಇದೆಲ್ಲ ಟಾಪ್ ತೆಗೆದು ಟಾಪ್ ಹಾಕಿ ಕೊಡ್ಬೇಕು ಸರ್.
ಹಾಂ
ಮಳೆಗಾಲದಲ್ಲಿ ಸೋರ್ತಿರ್ತೈತಿ ಇಂತಲ್ಲೆಲ್ಲ, ತಲೆ ಮೇಲೆ ನೀರು ಬೀಳ್ತೈತಲ್ಲ, ಇದಕ್ಕೆ ಬುಡಕ್ಕೆ ಡಾಂಬರ್ ಶೀಟ್ ಹಾಕಿ ಮ್ಯಾಲೆ ತಗಡು ಹಾಕಿರ್ತೀವಿ ಸರ್.
ಹಾಂ, ಡ್ರೈವರ್ ಕೂತ್ರೆ ತಲೆ ಮೇಲೆ ನೀರು ಬೀಳುತ್ತೆ. ಓಕೆ. ಹಾಂ ಹ್ಞೂ
ಇದೆಲ್ಲ ಕಿತ್ತಬೇಕು ಸರ್ ಫಸ್ಟ್.
ಹಾಂ.
ಕಿತ್ತಿದ ಮೇಲೆ ಅದನ್ನು ಹಾಕಿ ಮತ್ತೆ ಕೂಡ್ಸ್ಬೇಕು ಇದನ್ನು ನಟ್ಟು ಬೋಟ್ ಹಾಕಿ.
ಸೊ ಆ ಈ ಥರ ಮಳೆಗಾಲದಲ್ಲಿ ಪ ಜಾಸ್ತಿ ಬರ್ತವೆ ಈ ಥರದವು.
ಈ ಥರ ಜಾಸ್ತಿ ಬರ್ತದೆ ಸರ್ ಮಳೆಗಾಲದಲ್ಲಿ.
ಅವಾಗ ನೀವು ಯಾವತ್ತೂ ಲಾರಿ ಹತ್ತಿ ಬಿದ್ದಿದ್ದೆಲ್ಲ ಇಲ್ಲ?
ಇಲ್ಲ ಸರ್, ಇಲ್ಲ, ಒಟ್ಟ ಬಿದ್ದಿಲ್ಲ, ಹುಷಾರಾಗಿ ಮಾಡ್ತೀವಿ ಸರ್ ನಾವು.
ಹೌದೇನು?
ಹ್ಞೂ, ಕೈ ಕಾಲು ತೆರಿತಾವ ಸರ್, ಹತ್ಬೇಕಾದ್ರೆ ಇಳಿಬೇಕಾದ್ರೆ ವೆಡಿಂಗ್ ಸ್ಟಚ್ ಹಾಕಿರ್ತಾವು, ಹತ್ಬೇಕಾದ್ರೆ ಕೈ ಕಾಲು ತೆರೆದಾವ ಸರ್. ಬೀಳೋದು ತುಂಬ ಅಲ್ಲೇ ಇಲ್ಲೇ ಅಷ್ಟು ಬಿದ್ದಿರ್ಬೋದು.
ನಮ್ಮ ಆಮೇಲೆ ಇದು ತುಕ್ಕಿಡಿದೆಯಲ್ಲ, ಇದನ್ನೆಲ್ಲ ರೀಪ್ಲೇಸ್ ಮಾಡ್ಬೋದು, ಚೇಂಜ್ ಮಾಡ್ಬೋದು.
ಹಾಂ ಹೌದು ಸರ್. ಇದನ್ನ ಇವೆಲ್ಲ ನಟ್ಟು ಬೋಟ್ ಕಡಿ ಹೊಡಿ ತೆಗಿತೀವಿ ಸರ್. ತಗೊಂಡಿದ್ರಲ್ಲ ಈಗ ಅಲ್ಲಿ ನೋಡಿದ್ರಲ್ಲ, ಅದನ್ನ ನೋಡಿ ನಟ್ಟು ಹಾರಿಸ್ಬೇಕು ಸರ್.
ಹಾಂ
ಇದಕ್ಕೆ ಇದು ನಟ್ಟು ಹಾರಿಸಿ ತೆಗಿಬೇಕು ಸರ್.
ಹಾಂ ಹಾಂ
ತೆಗೆದು ಇದನ್ನ ಇಲ್ಲಿದ್ದ ಒಂದು ಸೀಟ್ ಹಾಕ್ತೀವಿ, ಇಲ್ಲಿದ್ದ ಒಂದು ಸೀಟ್ ಹಾಕ್ತೀವಿ ಸರ್. ಇಲ್ಲಕ್ಕ ನೀರು ಮಳೆ ಬಂತಂದ್ರೆ ನೀರು ಬಡ್ದು ಒಳಗಲ್ ಹಲಗೆ ಹಾಕಿರ್ತೀವಿ ಸರ್. ಇದಕ್ಕೆ ಹಲಗೆ ಕೊಳತು ಹೋಗುತ್ತೆ.
ಹಾಂ. ಒಂದು ಲಾರಿ, ಈ lorry ten wheel lorry ready ಆಗಿ ಎಷ್ಟು ಪೇಮೆಂಟ್ ನಿಮ್ಮದು?
ಇದಕ್ಕೆ ನಮ್ಮದೇ ಎಲ್ಲ ಮೆಟೀರಿಯಲ್ಸ್ ಅಂದ್ರೆ ಸರ ಈಗ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಐತೆ ಸರ್. ಈಗ ಇದು Same body same materials ನಮ್ಮ ಕಡೆ.
ಇದೇ same body? ಹಾಂ
ಆಮೇಲೆ ವೈರಿಂಗ್ ಇಲ್ಲ, ಪೇಂಟಿಂಗ್ ಇಲ್ಲ, ಹಂಗೆ ಮಾತಾಡ್ಬೇಕು.
ಹಾಂ.
ವೈರಿಂಗ್ ಪೇಂಟಿಂಗ್ ಅಂದ್ರೆ ಮತ್ತೆ ರೇಟ್ ಜಾಸ್ತಿ ಆಗುತ್ತೆ ಸರ್ ಅದಕ್ಕೆ.
ಎಷ್ಟು ಟೋಟ್ಲು ವೈರಿಂಗು ಪೇಂಟಿಂಗ್ ಸರಿ?
ವೈರಿಂಗ್ ಪೇಂಟಿಂಗ್ ಪಾಸಿಂಗ್ ಕಂಡೀಷನ್ ಕೊಡ್ಬೇಕಂತ ಮಾತಾಡಿ, ಪಾಸಿಂಗ್ ಕಂಡೀಷನ್ ನಿಮ್ಗೆ ಗೊತ್ತಾಗುತ್ತೆ ಇಲ್ಲ ಈಗ?
ಪಾಸಿಂಗ್ ಅದೇ R T O passing.
ಹಾಂ, ಇವ R T O passing condition ಕೊಡ್ಬೇಕು ಅವ್ರು ಮಾತಾಡಿದ್ವಿ ಅಂದ್ರೆ ನೀವು ನಮ್ಮ ಊಟಾಗ.
ಹೌದು. ಹ್ಞೂ,
ಇದಕ್ಕೆ ಆರು ಲಕ್ಷ ಎಂಬತ್ತು ಸಾವಿರ ತೊಗೊಂತೀವಿ ಸರ್ ಇದನ್ನ.
ಆರು ಲಕ್ಷದ ಎಂಬತ್ತು ಸಾವಿರ.
ಅಂದ್ರೆ ಪಾಸಿಂಗ್ ನಾವು ಆರ್ ಟಿ ಆಫೀಸ್ ಬಂದು ಏನು ಕೆಲಸ ಐತಿ ಇಲ್ಲ ಅನ್ನಂಗಿಲ್ಲ, ಕಂಡೀಷನ್ ಇರ್ತದೆ ಗಾಡಿ, ಆ ಥರ ಮಾಡಿಕೊಡ್ತೀನಿ ಪಕ್ಕ.
ಹಾಂ ಹಾಂ, ಪಕ್ಕ.
ಮತ್ತು ಮೆಕ್ಯಾನಿಕ್ ಇದ್ದ ಸಹಿತ ಕೂಡ ಕರ್ಸಿ ಮಾಡಿಸಿ ಕಳಿಸ್ತೀನಿ ಸರ್ ನಾನು.
ಮೆಕ್ಯಾನಿಕ್ ವರ್ಕ್ ಯಾಕಿರುತ್ತೆ? ಅದು ಹೊಸ ಗಾಡಿ ಅಲ್ವಾ?
ಅಲ್ಲ ಅಂದ್ರೆ ವೈರಿಂಗ್ ಸರಿಯಾಗಿ ಮಾಡಿರಂಗಿಲ್ಲ, ಸ್ಟಾರ್ಟಿಂಗ್ ಟ್ರಬಲ್ ಇರ್ತೈತಿ, ಬ್ಯಾಟ್ರಿ ಸರಿಯಾಗಿ ಕುಡ್ಸಿರಂಗಿಲ್ಲ, ವೈರಿಂಗ್ ಸರಿಯಾಗಿ ಮಾಡಿರಂಗಿಲ್ಲ, ಹೊಸದು ಮಾಡಿರ್ತೀವಲ್ಲ, ಹಂಗಾಗಿ ಅಷ್ಟು ಮೆಕ್ಯಾನಿಕ್ ಕೂಡ ಕರ್ಸಿರ್ತೀವಿ ಸರ್ ನಾವು.
ಹ್ಞೂ ಹಾಂ ಹಾಂ.
ಟ್ರಾವೆಲ್ ಮಾಡೇ ಕಳಿಸ್ತೀನಿ ರೀ ಸರ್ ನಾನಿಲ್ಲಿ. ನನ್ನ ಗ್ಯಾರೇಜ್ ಬಿಟ್ಟು ಆಚೆ ಹೋದ್ರೆ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ ಬಂದಿರಬಾರ್ದು ಅವರು, ಆರ್ ಟಿ ಆಫೀಸ್ನವರು.
ಫುಲ್ ಗಾಡಿ ಕಂಡೀಷನ್ನು
ರೆಡಿ ಕಂಡೀಷನ್ ಮಾಡಿ ಕೊಡೋ, ಇಲ್ಲಿದ್ದ ಅಲ್ಲಿ ಮಟ್ಟ ಓಡಿಸೇ ಕಳಿಸ್ತೀನಿ ಸರ್ ನಾನು, ಟ್ರಯಲ್ ಕೊಟ್ಟ ಕಳಿಸ್ತೀನಿ ಸರ್.
ಟ್ರಯಲ್ ಕೊಟ್ಟು ಫುಲ್ ಹೋಗಿ ದುಡಿ ಅಷ್ಟೇ.
ಹೌದು, ಮುಂದೆ ರೋಡ್ ಆಚೆ ಕಡೆ ಹೋದ್ರೆ ನನಗೆ ಪ್ರಾಬ್ಲಮ್ ನನಗೆ ಸಂಬಂಧ ಇಲ್ಲ, ನನ್ನ ಗಾಡಿ ಗ್ಯಾರೇಜ್ನಲ್ಲಿ ಇದ್ದಾಗ ನೀನು ಪ್ರಾಬ್ಲಮ್ ಹೇಳ್ಕೊ, ಇನ್ನೂ ಒಂದು ದಿನ ಬಿಟ್ಟು ಬಾಡಿ ಕೊಡ್ತೀನಿ ನಾನು ಅಂತ ಹೇಳ್ತೀನಿ ಸರ್ ನಾನು.
ಹಾಂ. ಸೊ ನಿಮ್ಗೆ ಗ್ಯಾರೇಜಿಂದ ಗಾಡಿ ಆಚೆ ಹೋಗ್ತಾ ಇದೆ ಅಂದರೆ ದುಡಿಯೋಕೆ ರೆಡಿ ಆಗಿದೆ ಅಂತ.
ರೆಡಿ ಆಗಿದೆ ಅಂತ sir.
Okay, very nice.
ಹಾಂ,
ಆಮೇಲೆ ಅಮ್ಮ ಇದು ತುಂಬಾ ಜನ ನಾವು ಹೈವೇಲಿ ನೋಡ್ತೀವಲ್ಲ, ಹೆವಿ ವೆಯ್ಟ್ ಹಾಕೊಂಡು ಒಂದ್ ಕಡೆ ಹಿಂಗೆ ವಾಲ್ಕೊಂಡು ಹೋಗ್ತಿರ್ತಾರೆ.
ಅದಕ್ಕೆ ಅವ್ರು ದಂಡ ಕಟ್ಟಿರ್ತಾರೆ ಸರ್.
ಹಾಂ,
ರೋಡಲ್ಲಿ ಸ್ಟಾಪಿಕ್ ಪೊಲೀಸ್ ಇರ್ತಾರಲ್ಲ, ಅವ್ರು ದಂಡ ಕಟ್ಟಿರ್ತಾರೆ. ಆಮೇಲೆ ವೇಟಿಂಗ್ ಮ್ಯಾಗ ತೊಗೊಂತಾರಲ್ಲ ಸರ್, ನಾವು ಎಷ್ಟೇ ಹತ್ರ ಕಟ್ಲಿ ಅದು ವೇಟ್ ಇರ್ತದೆ, ಲಿಮಿಟ್ ಇರ್ತೈತಲ್ಲ, ಆ ಲಿಮಿಟಿನ ತಕ್ಕ ರಸೀದಿ ಏರ್ಸ್ಕೊಂಡಿರ್ತಾರೆ ಅವರು.
ವೆಯ್ಟು. ಹಾಂ ಹಾಂ. ಯಾಕಂದ್ರೆ ಒಂದು ಗಾಡಿಗೆ ಇಷ್ಟು ಇಷ್ಟು ವೆಯ್ಟ್ ಅಲ್ಲಿ ಕೊಟ್ಟಿರ್ತಾರಲ್ಲ, ಪಾಸಿಂಗ್ ಕೊಟ್ಟಿರ್ತಾರೆ.
ಏ ಇರ್ತೈತಲ್ಲ. ಹ್ಞೂ,
ವೆರಿ. ಈ ಹಳೆ ವುಡ್ ಬಿಚ್ಕೋತೀರಲ್ಲ, ಅದನ್ನೇನಾದ್ರು ಬಳಸ್ಕೋತೀರಾ?
ಹಾಂ, ಬಳಸ್ಕೊಂತೀವಿ ಸರ್ ಅದನ್ನು.
ಹಾಂ,
ಮತ್ತು ಬೇರೆ ಇಂಥವು ಯಾವಾರ ಬಂದು ಒಂದು ಇದನ್ನು ಉಚ್ಕೊಂತೀವಲ್ಲ ಸರ, ಇದು ಬಿಸ್ತೀವಲ್ಲ, ಇದ್ರಾಗ ಇದು ಬರ ಇಲ್ಲಿದ್ದ ಇಷ್ಟು ಬರಲ್ಲ ಸರ್, ಇದು ಇಷ್ಟು ಬರಲ್ಲ, ಇಷ್ಟು ಇದು ವೇಸ್ಟ್ ಇದು ಬರ್ತೈತೆ ಸರ್ ಇದು.
ಈಗ ಉದಾಹರಣೆಗೆ ಇದು ಕಿತ್ತೋಗಿದೆ, ಬಿಚ್ತೀರಾ? ಹಾಂ ಹಾಂ, ಹೌದು, ವೇಸ್ಟು. ಹಾಂ
ಮತ್ತೊಂದು ಗಾಡಿ ಯಾವ್ದಾರ ಬಂದು ನಿಂತಿ ಅಂದ್ರೆ ಅಷ್ಟು ಹೋಗಿರ್ತೈತೆ ಸರ್ ಅದಕ್ಕೆ.
ಹಾಂ,
ಮತ್ತು ಅದ ಕ ಇದ ಕಟ್ಗಿನ ಅದಕ್ಕೆ ಉಪಯೋಗಿಸ್ತೀವಿ ನಾವು.
Very nice. Okay,
ಮತ್ತು ಅತಿ ಬರಲಾರ್ದು ಉರಿ ಹಚ್ಚಕ್ಕೆ ಕೊಡ್ತೀವಿ ಸರ್.
ಅಷ್ಟೇ ಒಲೆ ಹಚ್ಚಕ್ಕೆ.
ಒಲೆ ಹಚ್ಚಕ್ಕೆ ಬರ್ತಿರ್ತಾರಲ್ಲ, ಕೊಟ್ಬಿಟ್ಟಿರ್ತೀವಿ.
ಹ್ಞೂ, ಬನ್ನಿ, ಅದರ ತಂದ್ರೆ ಹೊಡೀರಿ ಅದಕ್ಕೆ.
ಅಲ್ಲಿ ಬಿದ್ದವು ನೋಡಿ ಸರ್, ಅಲ್ಲಿ ಸರ್.
ಈಗ ಹೊಡೆ ತೋರಿಸ್ತಿರುತ್ತೆ ಹೆಂಗೆ?
ನೀವೇ ಇಳಿತೀರ ತಡ್ರಿ, ಇಲ್ಲಕ್ಕಂದು ಕರಿತೀನಿ ಯಾರನ್ನಾರು.
ಬೇಡ ಬಿಡಿ, ನಾನೇ ಇದೀನಲ್ಲ ನಿಮ್ಮ ಅಸ್ಟೆಂಟ್. ಬಟ್ ಇದು ಹೊಡಿಬೋದು ತಾನೆ?
ನಾವು ಹೊಡಿಬೋದು.
ಲಾರಿ ಹತ್ತಿ ಹಿಡಿದ್ರೆ ಎಕ್ಸಸೈಸ್ ಆಗ್ಬಿಡುತ್ತೆ. ಓಕೆ, ಈಗ ಇಲ್ಲಿ ಫುಲ್ ಹೋಲ್ ಆಗಿದೆ ಎಲ್ಲ.
ಹಾಂ,
ಹಾಕೋ ಧಾನ್ಯ ನೋಡಿ ಇಲ್ಲಿ ಇದಿದೆ, ಏನಿದು ಗೋಧಿ, ಅಕ್ಕಿ ಗೋಧಿ ಎರಡೂ ಇದೆ ಇದರಲ್ಲಿ.
ಅಕ್ಕಿ ಸರ್, ಅದು ಅಕ್ಕಿ. ಹ್ಞೂ,
ಚಲೋ ಬಿಡುತ್ತಲ್ಲ, ಈಗ ಅದಕ್ಕೆ ಪ್ಯಾಕ್ ಮಾಡ್ತಾರೆ. ಕೈಗೆ ಒಡಗಿಟ್ಕೊಂಬಿಟ್ರೆ
ಹೊಡ್ಕೊಂತೀವಿ ಸರ್. ಮತ್ತೊಮ್ಮೆ ಸ್ವಲ್ಪ ಕೆಲ್ಸದಾಗ ಆಗೋದಲ್ಲ ಸರ್ ಅದು ಎಲ್ಲ ಪರ್ಫೆಕ್ಟ್.
ಒಡ್ಕೋತೀರಿ. ಅಯ್ಯಯ್ಯೋ, ತುಂಬ ಸಲ ಆಗ್ಬಿಟ್ಟಿದೆ.
ಹ್ಞೂ, ತುಂಬ ಸಲ ಆಗಿದೆ.
ಹ್ಞೂ,
ಎಲ್ಲ ಪರ್ಫೆಕ್ಟ್ ಅಂತ ಹೆಂಗಾಗತ್ತೆ ಹೇಳಿ ಸರ್?
ಹಾಂ, ರವಿರಾಜ್ ಅವರೇ, ಏನು ಮಾಡ್ತಾ ಇದ್ದೀರಾ?
ಹಾಂ, thank you. ಅವ್ರ ಲೇಡಿ ಡೈಲಿ ಹತ್ತಿ ಬಿಡ್ತಾರೆ. ನಾವು ಒಂದಿನ
ನಾವು ನಾವು ಅವರು ಡೈಲಿ ಹತ್ತಿಡಿದ್ರೆ ಬೆವರು ಬರಲಿಲ್ಲ, ನಾವು ಒಂದಿನ ಹತ್ತಿದಕ್ಕೆ ಫುಲ್ ಬೆವರು ಬರ್ತಾ ಇದೆ. ಚೆನ್ನಾಗಿ ತಿಂದು ತಿಂದು ಇಡ್ಲಿ ವಡೆ. ಹಾ ಬರೀ ವಿನೋದ್ ಅವರೇ, ಏನು ಸಮಾಚಾರ? ನೋಡಿ, ಇವ್ರು ವಿನೋದ್ ಅಂತ ಇಲ್ಲಿ ಹೋಗ್ತಾ ಇದ್ರಲ್ಲ, ಇವ್ರು ವಿನೋದ್ ಅಂತ ಒಂದಲ್ಲ ಅಂತ ಎರಡು ಯೂಟ್ಯೂಬ್ ಚಾನಲ್ ಮಾಡೋರೆ, ಎರಡಕ್ಕೂ ವಿಡಿಯೋ ಆಗ್ತಾ ಇಲ್ಲ.
ಈಗ ನಮ್ಮ ರವಿರಾಜ್ ಸರ್ ಅದೆಲ್ಲ ಕಷ್ಟಪಟ್ಟು
ಅದೇ ಕಡೆ ಕಾಮಿಡಿ
ಹೋಗಿಲ್ಲ ಯಾಕೆ ಸುತ್ತಿಗೆ ತೊಗೊಂಡು ಹೋಗಿಲ್ಲ?
ಮಾಡಿದ್ದೀರಾ? ನಿಮ್ಗೆ ಎ ಟು ಝೆಡ್ ವರ್ಕ್ ಬರುತ್ತಮ್ಮ.
ಹೌದು ಸರ್,
ನೀವು ವೆಲ್ಡಿಂಗ್ ಮಾಡೋದ್ರೆ ಕಣ್ಗೇನು ಸಮಸ್ಯೆ ಆಗಲ್ಲ?
ಆಗತ್ತೆ ಸರ್ ಅದು.
ಹ್ಞೂ,
ಈಗೇನಾಗಲ್ಲ ಸರ್ ಅದು. ನೈಟ್ ಲೈಟ್ ನೋಡ್ತೀವಲ್ಲ, ಮಂಜ ಮಂಜ ಹಾಕ ಸರ್, ಕೆಂಪು ಆಗ್ತಿರ್ತಾವೆ. ಮಾತ್ರೆ ಗೀತ್ರೆ ತೊಗೊಂಡು ಆಮೇಲೆ ಮಜ್ಜಿಗೆದು ಇದು ಹಾಕ್ಕೊಂಡಿರ್ತೀವಿ ಸರ್ ರಾತ್ರಿಗೆ ಕೆನೆ.
ಕೆನೆ ಯಾಕೆ ಇಷ್ಟು ಕಷ್ಟ?
ಯಾಕೆ ಕಷ್ಟ ಸಮಾಜ ಕಷ್ಟ ಕಷ್ಟ ಅಂದ್ರೆ ಕಷ್ಟ ಸರ್. ಇದು ಸುಲಭ ಆಗುತ್ತಂದ್ರೆ ಸುಲಭ ಆಗುತ್ತೆ ಸರ್ ಅದು. ಜೀವನ ಮಾಡಲೇಬೇಕಲ್ಲ ಸರ್, ಕಷ್ಟ ಅಂದ್ರೂ. ಯಾಕಂದ್ರೆ ಯಾವುದೂ ಇಲ್ಲ ಉಪಜೀವನ ಮಾಡಲಿಕ್ಕೆ, ಬೇರೆ ಆಯ್ಕೆ ಇಲ್ಲ. ಭಾಳ ಕಲ್ತೀವಿ, ಕಲ್ತಲ್ಲಿ ಎಲ್ಲೇ ಒಂದು ಆಫೀಸ್ನಲ್ಲಿ ವರ್ಕ್ ಮಾಡ್ಬೋದು, ನಾವು ಬರೀಬೋದು, ಓದೋದು ಬರೆಯೋದು ಕಲ್ತೀವಿ ಅಂದ್ರೆ ಮಾಡ್ಬೋದು ಸರ್. ನಾವು ಓದೋದು ಬರೆಯೋದು ಕಲ್ತಿಲ್ಲ, ಏಳತ್ತು ಸಾಲಿ ಕಲ್ತೀವಿ, ಆಮೇಲೆ ಓದೋಕೆ ಅಷ್ಟು ಬರೆಯೋಕೆ ಬರ್ತೈತಿ ಅಂತ ಆಫೀಸಿನ ಕೆಲಸ ಮಾಡೋ ಅಷ್ಟು ಕಲ್ತಿಲ್ಲ ಸರ್ ನಾವು. ಹಂಗೆ ಬೇರೆ ಆಯ್ಕೆನೇ ಇದ್ದಿದ್ದಿಲ್ಲ ನನಗೆ, ಇದನ್ನ ಆಯ್ಕೆ ಮಾಡ್ಲಿಕ್ಕೆ ಬೇರೆ ಆಯ್ಕೆನೇ ಇದ್ದಿದ್ದಿಲ್ಲ ನನಗೆ, ಇದು ಮಾಡಲೇಬೇಕಾಗಿತ್ತು. ಯಾಕೆ ನಾನು ಹೀಗೆ ಹಾಗೆ ಬದುಕಬಾರ್ದು, ಹೀಗೆ ಒಂದು ಸಮಾಜಕ್ಕೆ ಮಾದರಿಯಾಗಿ ಬದುಕಬಹುದು ಅನ್ನೋದಲ್ಲ ಮನೋಭಾವನೆ ನಂದು. ಈಗ ನಾನು ಅದನ್ನ ಮಾಡಿದ್ರೆ ಈಜಿ ಇತ್ತು ಬಿಡು ಸರ್, ನೆಳ್ಳಾಕ ಕುಂತು ದುಡಿಬೋದು, ನೆಳ್ಳಾಕ ಕುಂತು ಜೀವನ ಮಾಡೋದು, ಐಷಾರಾಮಿ ಜೀವನ ಮಾಡ್ಬೋದಾಗಿತ್ತು, ಇದ್ದು ಬಿಡ್ಬೋದಾಗಿತ್ತು.
ಯಾರ ಜೊತೆಗಾರ ಇದು ಬಿಡ್ಬೋದಿತ್ತು.
ಬೇಡ ಸರ್ ಅದು ನನಗೆ, ಯಾವ ಹೆಣ್ಮಕ್ಳಿಗೂ ಬೇಡ ಸರ್ ಅದು.
ಗಂಡ ದೇವ್ರ ದಯಪಾಲಿಸಿರ್ತಾನೆ, ಯಜಮಾನ್ರು ನೋಡಿ ಮದುವೆ ಮಾಡಿಕೊಟ್ಟಿರ್ತಾರೆ. ಅವ್ರ ಜೀವನ ಎಷ್ಟಿರ್ತೈತೆ ಅಷ್ಟು ಜೀವನ ಮಾಡೋದು. ಬಿದ್ದು ಹೋದ ಕಾಲಕ್ಕೆ ಅವ್ರಿದ್ರೆ ಜೀವನ ಏನಲ್ಲ, ನಾವು ಮಾಡೋಂಥ ರಂಗದ ರಂಗ ರಂಗದಲ್ಲೇ ನಾವು ಮುಂದುವರಿಬೋದು. ಈಗ ಒಬ್ಬಳು ಹೆಣ್ಮಗಳು ನಾನು ಇದನ್ನ ಮಾಡ್ತೀನಿ, ಇದರಲ್ಲಿ ಮುಂದುವರಿದೆ. ಒಬ್ಬ ಹೆಣ್ಮಗಳು ರೈತಕಿ ಮಾಡ್ತಿರ್ತಾನೆ, ಆ ರೈತಕಿ ಮಾಡೋ ಯಜಮಾನ್ರು ತೀರ್ಕೊಂಡಂತ ತೀರ್ಕೊರೆ, ಅದನ್ನ ರೈತಕಿ ಮಾಡ್ಬೋದಲ್ಲ ಆಕಿ ಮನಸ್ಸು. ಅದ ಹೇಳಿನಲ್ಲ, ಬಿದಿರೊಂದು ಹೇಳ್ತಂತ ಬ್ರಹ್ಮದೇವನಿಗೆ ಕುಂತು ತಪಸ್ಸು ಮಾಡ್ತಂತ ಬಿದಿರು ನನ್ನೊಂದು ಸೃಷ್ಟಿ ಭೂಮಿ ಒಳಗೆ ಬೇಕಿತ್ತಂತ ಬ ಬಿದಿರು ಕೇಳ್ತೆ ಅಂದ್ರೆ ಬ್ರಹ್ಮದೇವರ ಕೇಳಿದ್ನಂತ, ನೀನು ಒಮ್ಮೆ ಮನಸ್ಸು ಮಾಡಿ ನೋಡು ಅನ್ನಂತ ಬಿದಿರಿಗೆ. ಅದು ಮನಸ್ಸು ಮಾಡಿ ಬಹುತ್ ಆಕಾರವಾಗಿ ಬೆಳೀತಂತೆ ಸರ್. ಅದು ಬಿದಿರು ಏನಿದಕ್ಕಾತು, ಕೃಷ್ಣನಿಗೆ ಕೊಳಲಾಯ್ತು, ಮ ಮಗುವಿಗೆ ತೊಟ್ಟಿಲಾಯ್ತು, ನಾವು ಹೋರ್ಲಿಕ್ಕೆ ಬಿದಿರಾಯ್ತು, ಆಮೇಲೆ ಪೊಲೀಸರಿಗೆ ಕ ಲಾಠಿ ಆಯ್ತು, ತೂಗುವ ತೊಟ್ಟಿಲಾಯ್ತು, ಬಾಗಿಣ ಕೊಡುವ ಮರವಾಗಿತ್ತು, ಮತ್ತೆ ಏನೆಲ್ಲ ಆಗ್ಬೇಕಲ್ಲ ಸರ್ ಇನ್ನದು.
ಲಾಟಿ
ಹಾಗೆ ನಾವು ಆಗ್ಬೋದಲ್ಲ, ನಾವು ಮನಸ್ಸು ಮಾಡ್ಬೋದಲ್ಲ. ಬಿದಿರ ಬಿದಿರೇ ಅಷ್ಟಾಗಿದೆ, ಏನು ಎಷ್ಟೊತ್ತಿದ್ದ ಜೀವ ಇಲ್ಲದ ಬಿದಿರೇ ಅಷ್ಟಾಗಿದೆ, ಉಪಯೋಗ ಆಗಿದೆ ಅಂದ್ರೆ ನಾವು ಜೀವ ಇದ್ದ ಮನುಷ್ಯವರು ನಾವ್ಯಾಕೆ ಉಪಯೋಗ ಆಗ್ಬಾರ್ದು ಸಮಾಜಕ್ಕೆ? ಅದು ಮನೋಭಾವನೆ ಸರ್ ನನಗೆ. ಇವರು ಇವ್ರು ಅಷ್ಟೇ ಮುಸ್ಲಿಮ್ಸು, ಅವರು ನಮ್ಮವ್ರ ಸಂಬಂಧಿಕರು ಸರ್. ನಾವು ಸರ್ ಹಾಗೆಲ್ಲ ನಡ್ಕಲ್ಲ, ಒಂದೇ ಮನೆಯವ್ರಂಗೆ ನಡ್ಕೊಂಡಿವಿ ಸರ್ ನಾವು. ಈಗ ಇಪ್ಪತ್ತು ಮೂವತ್ತು ವರ್ಷ ಆಯ್ತು ನಮ್ಮ ಯಜಮಾನ್ರಿದ್ದಾಗೂ ಜ ಒಟ್ಟಿಗೆ ಅದಾರ ಸರ್ ಅವರು. ಅವಾಗ ಒಟ್ಟಿಗೆ ಮಾಡ್ತಿದ್ರು ನಮ್ಮ ಯಜಮಾನ್ರು, ಇವ್ರು ಒಟ್ಟಿಗೆ ಮಾಡ್ತಿದ್ರು. ಇವರು ವೆಲ್ಡಿಂಗ್ ಕೆಲಸ ಮಾಡ್ತಿದ್ರು, ನಮ್ಮ ಯಜಮಾನ್ರು ಕಾರ್ಪೆಂಟ್ರ್ ಮಾಡ್ತಿದ್ರು ಸರ್. ಲೈ ಸೈಡ್ ಅಲ್ಲಿಗೆ ಹಾಕೋದು ಮಾಡ್ತಿದ್ರು. ಈಗ ಇತ್ತಿತ್ತಾಗ ಅವರು ವೆಲ್ಡಿಂಗ್ ಅಷ್ಟೇ ಮಾಡೋ, ಗ್ಯಾಸ್ ವೆಲ್ಡಿಂಗ್ ಕರೆಂಟ್ ವೆಲ್ಡಿಂಗ್ ಮಾಡಕ್ಕಂತ್ರು, ನಾವು ಕಾರ್ಪೆಂಟ್ರ್ ವೆಲ್ಡಿಂಗ್ ಎರಡು ಮಾಡಕ್ಕಂತ ಎಲ್ಲ ಮಾಡ್ತೀವಿ ಸರ್.
ಎಲ್ಲ ಮಾಡ್ತೀವಿ.
ಹಾಗೇನಿಲ್ಲ ಸರ್, ಭಿನ್ನ ಭೇದ, ಅವ್ರು ಮುಸ್ಲಿಮ್ಸು ನಾವು ಹಿಂದೂ ಮಂದಿ ಅನ್ನೋದು ನಮ್ಮಲ್ಲಿ ಇಲ್ಲೇ ಇಲ್ಲ ಸರ್. ಅದು
ಸೊ ಒಟ್ಟಾರೆ ಸ್ನೇಹಿತರೆ, ಇದು ನಮ್ಮ ಶಾರದಕ್ಕನ ಕತೆ. ಶಾರದಾ ಬಡಿಗೇರವರು ಕೊಪ್ಪಳದ ನಮ್ಮ ಗಟ್ಟಿಗಿತಿ ಹೆಣ್ಣು ಮಕ್ಕಳು. ಸೊ ಬಕಾದ ಧನ್ಯವಾದ, ಒಳ್ಳೇದಾಗಲಿ ನಿಮಗೆ. ಸಮಾಜದ ನಿಂದನೆಗೆ ನಾವು ತಲೆ ಕೆಡಿಸ್ಕೊಳ್ಳೋದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಅನ್ನೋಕ್ಕೆ ನಮ್ಮ ಶಾರದಕ್ಕನೇ ದೊಡ್ಡ ಸ್ಫೂರ್ತಿ. ಅವರ ಈ ಧೈರ್ಯಕ್ಕೆ, ಅವರ ಈ ಸಾಹಸಕ್ಕೆ ಒಳ್ಳೇದಾಗಲಿ,
ಹೇಳ್ತನಲ್ಲ, ನಿಮ್ಮಂಥ ಮಾಧ್ಯಮದವರು ನಮ್ಮ ಎಲೆ ಮರೆ ಕಾಯಿಯಾಗಿ ನಮ್ಮ ಬೆಳಕಿಗೆ ತಂದಿಂತ ನಿಮಗೂ ತುಂಬ ತುಂಬ ಧನ್ಯವಾದಗಳು ಸರ್. ಯಾಕಂದ್ರೆ ನಾವೆಲ್ಲೋ ಈ ಕೆಲಸ ಮಾಡಿದ್ರೆ ಯಾರು ಗುರುತಿಸಿಲ್ಲ, ಯಾರು ಗೌರ್ಮೆಂಟ್ ಕೂಡ ಗುರುತಿಸಂಗಿಲ್ಲ ಸರ್. ನಮ್ಮ ನಿಮ್ಮಂಥ ಸಣ್ಣ ಪುಟ್ಟ ಮಾಧ್ಯಮದವರಲ್ಲೇ ನಮ್ಮನ್ನು ಗುರುತಿಸ್ಬೇಕು, ನಮ್ಮನ್ನು ಬೆಳಕಿಗೆ ತರಬೇಕು. ನಾವು ಎಲೆ ಮರೆ ಕಾಯಿ ಅಂತ ಇದ್ದವರು ನಾವು, ನಿಮ್ಮಂಥ ಮಾಧ್ಯಮದವರೇ ನಮ್ಮ ಬೆಳಕಿಗೆ ತಂದು ನಮ್ಗೆ ತುಂಬ ಹೆಲ್ಪ್ ಆಗಿದೆ ಸರ್ ಇದರಲ್ಲಿದ್ದ.
ಒಳ್ಳೇದಾಗಲಿ. ಕೇಳೋದವ್ರಿಗೆ ಸ್ವಲ್ಪ ಹಣಕಾಸಿನ ಇದಿದೆ, ಹೊಸ ಮಷಿನರೀಸ್ ಹಾಕ್ಬೇಕು ಹೋಗ್ತಾರೆ. ದಯಮಾಡಿ ನಿಮ್ಮಲ್ಲಿ ಯಾರಾದರೂ ಇವ್ರಿಗೆ ಏನಾದರೂ ಸಹಾಯ ಮಾಡಿದ್ರೆ ಮುಕ್ತವಾಗಿ ಮಾಡಿ, ಅವ್ರ ನಂಬರ್ ಕೊಡ್ತೇನೆ, ಅಥವಾ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮಾಡಿ ಅವ್ರಿಗೆ ಹೆಲ್ಪ್ ಮಾಡೋಣ ಪ್ಲೀಸ್. Thank you, ಒಳ್ಳೇದಾಗಲಿ.
ಏನಾಗಲಿ ಮುಂದೆ ಸಾಗು ನೀ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.